ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರಿಗೂ ಕೂಡ ರೋಜಾ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ ತಿಳಿಸ್ತಾ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಕೂಡ ಪುಟ್ಟ ಪುಟ್ಟ ಕೃಷ್ಣ ಅಥವಾ ಪುಟ್ಟ ಪುಟ್ಟ ರಾಧೆಯರು ಇದ್ದೇ ಇರ್ತಾರೆ ಅಲ್ವಾ? ಆ ಪುಟ್ಟ ಪುಟ್ಟ ಕೃಷ್ಣ ಹಾಗೆ ಪುಟ್ಟ ಪುಟ್ಟ ರಾಧೆಯರಿಗೆ ಈಗ ಆ ರೀತಿ ವೇಷ, ಕೃಷ್ಣ ರಾಧೆ ವೇಷ ಹಾಕ್ಬಿಟ್ಟು ಸಂಭ್ರಮ ಮಾಡುವಂತಹ ಹಬ್ಬನೇ ಈ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಕೃಷ್ಣ ಕೃಷ್ಣ ಹುಟ್ಟಿದಂತಹ ದಿನ. ಈ ದಿನದಲ್ಲಿ ನಾವು ಮಕ್ಕಳಿಗೆ ಕೃಷ್ಣನ್ ಥರನೇ ಬಟ್ಟೆ ಹಾಕ್ಬಿಟ್ಟು ನಾವು ಆ ಕೃಷ್ಣನ್ ಥರ ಅಥವಾ ರಾಧೆ ಥರ ಅಲಂಕಾರ ಮಾಡಿದಾಗ ಮಕ್ಕಳು ಎಷ್ಟು ಮುದ್ದಾಗಿ ಕಾಣ್ತಾರಲ್ವ? ಹೌದು, ನಾನು ಕೂಡ ನನ್ನ ಮಗಳಿಗೆ ಕೃಷ್ಣನ್ ವೇಷ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ರಾಧೆ ವೇಷ ಹಾಕ್ಬೇಕಂತನೂ ಇಷ್ಟ ಇದೆ, ಬಟ್ ಅವಳ ಹೇರ್ಸ್ ತುಂಬ ಚಿಕ್ಕದಿರೋದ್ರಿಂದ ಅವಳಿಗೆ ರಾಧೆ ವೇಷ ಅಷ್ಟು ಚೆನ್ನಾಗಿ ಸೂಟ್ ಆಗಲ್ಲ. ಹಾಗಾಗಿ ಕೃಷ್ಣನ್ ವೇಷನೇ ಹಾಕೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಕೃಷ್ಣನ್ ಡ್ರೆಸ್ ತೊಗೊಂಬಂದಿದ್ವಿ. ನಾವು ನಿನ್ನೆ ಡ್ರೆಸ್ ತಗೊಂಬರೋಣ ಅಂತ ಹೋಗಿದ್ವಿ ಕೃಷ್ಣಂದು. ಎಷ್ಟು ಕ್ರೌಡ್ ಇತ್ತು ಅಂದರೆ ಎಲ್ಲ ಅಂಗಡಿಯಲ್ಲೂ ಕೃಷ್ಣಂದು ಅದೇ ಕಾಸ್ಟ್ಯೂಮ್ ತಗೊಂಡು ಹೋಗೋಕ್ಕೆ ಬಂದಿದ್ರು. ಅಂದರೆ ತುಂಬ ಅಂದರೆ ತುಂಬ ಜನ ಬಂದಿದ್ರು ಕೃಷ್ಣನ್ ಕಾಸ್ಟ್ಯೂಮ್ ತಗೊಂಡು ಹೋಗೋಕ್ಕೆ. ತುಂಬ ವೆರೈಟೀಸ್ ಇದ್ವು. ನಮಗೆ ಇದು ಸಿಂಪಲಾಗಿ ಸಾಕು ಅಂತ ಹೇಳ್ಬಿಟ್ಟು ಇದನ್ನ ಇದನ್ನ ತೊಗೊಂಬಂದ್ವಿ. ನನ್ನ ಮಗಳಿಗೆ ಬೇರೆ ಹುಷಾರಿರ್ಲಿಲ್ಲ, ಹಾಗಾಗಿ ನಾನು ಸಿಂಪಲಾಗಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗೆ ರೆಡಿ ಮಾಡ್ತಾ ಇದ್ದೀನಿ. ಅವಳು ಅಷ್ಟು ಸಮಾಧಾನವಾಗಿ ಕುತ್ಕೊಂಡು ರೆಡಿ ಮಾಡಿಸ್ಕೊತಾ ಇರೋದೇ ನನಗೊಂದು ದೊಡ್ಡ ಸಂತೋಷ ಸಂತೋಷದ ವಿಷಯ ಅಂತ ಹೇಳ್ತೀನಿ. ಹಾಗೆ ಅವಳಿಗೆ ಆ್ಯಕ್ಚುಲಿ ಮಕ್ಕಳಿಗೆ ಲಿಪ್ಸ್ಟಿಕ್ ಹಾಕಬಾರ್ದು, ಆದರೆ ನಾನು ಸ್ವಲ್ಪ ಲಿಪ್ ಹಿಮಾಲಯ ಲಿಪ್ ಕೇರ್ನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಚೂರು ಹಂಗೆ ಟ್ಯಾಪ್ ಮಾಡ್ತಾ ಇದ್ದೀನಿ ಲಿಪ್ಸ್ಟಿಕ್ನ.
ಹ್ಞೂ ಸಕಲ ಡೋರ್ ಓಪನ್ ಮಾಡಿ ಇವಾಗ. ನಾನು ಹೊರಗಡೆ ಹೋಗ್ತೀನಿ, ಅವಳು ಡೋ ಬಾಗ್ಲಿಂದ ಹೊರಗಡೆ ಬಂದು ಓಡಾಡೋದೆಲ್ಲ. ಬಾ
ಓ, ಹಂಗೆ ಅಮ್ಮ ಜೊತೆ ಹೋಗು.
ಬಾ ಹೊಡಿ ಬಾ ಬಾ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ದೇವಸ್ಥಾನಕ್ಕೆ.
ಓ, ಅಮ್ಮ ಜೊತೆ ಹೋಗು. ಹೊರಗೆ ಹೋಗು, ಹೊರಗೆ ಹೋಗು, ಹೊರಗೆ ಹೋಗಿ ಆಟ ಆಡ್ಕೊಂಬರೋಗು. ದೇವಸ್ಥಾನಕ್ಕೆ ಹೋಗ್ಬರೋಗು, ದೇವಸ್ಥಾನಕ್ಕೆ ಹೋಗ್ಬರೋಗು.
ಮುದ್ದಾದ ಮಕ್ಕಳು ಮನೆ ತುಂಬ ನಗ್ ನಗ್ತಾ ನಗ್ತಾ ಅಥವಾ ಅಳ್ತಾ ಅಳ್ತಾ ಓಡಾಡ್ತಾ ಇದ್ರೆ ಅದನ್ನು ನೋಡೋದಕ್ಕೆ ಎಷ್ಟು ಚಂದ ಅಲ್ವಾ? ಮನೆಗಿದ್ದ ಮನೆಯಲ್ಲಿ ಮಕ್ಕಳು ಅಂದರೆ ಮಕ್ಕಳಿದ್ದ ಮನೆಯೇ ಚಂದ ಅಂತ ಹೇಳ್ತಾರೆ. ಈ ಒಂದು ವೇಷದಲ್ಲಿ ನನ್ನ ಮಗಳನ್ನ ನೋಡಿಬಿಟ್ಟು ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವಳು ನಡ್ಕೊಂಬರೋದು, ಹಾಗೆ ಅವಳಿಗೆ ಆ ವೇಷ ಹಾಕಿದಾಗ ಅವಳು ತುಂಬ ಅಂದರೆ ತುಂಬ ಖುಷಿಪಟ್ಟು ಹಾಕಿಸ್ಕೊಂಡ್ಲು. ಖುಷಿಯಿಂದನೇ ಅವಳಿಗೂ ಹುಷಾರಿಲ್ಲ ಅಂದ್ರೂ ಕೂಡ ಖುಷಿಯಿಂದನೇ ಅವಳು ರೆಡಿ ಮಾಡಿಸ್ಕೊಂಡ್ಲು. ಅದೆಲ್ಲ ನೋಡಿ ನನಗೂ ಕೂಡ ತುಂಬ ಖುಷಿ ಆಯಿತು.
ಮಕ್ಕಳನ್ನ ಈ ರೀತಿ ರೆಡಿ ಮಾಡಿಬಿಟ್ಟು ನೋಡೋದೇ ಒಂದು ಚಂದ ಅಲ್ವಾ? ಆಲ್ಮೋಸ್ಟ್ ನನ್ನ ಮಗಳಿಗೆ ನಾನು ಕೆಲವೊಂದು ಕಾಸ್ಟ್ಯೂಮ್ಸ್ನ ಹಾಕಿದ್ದೆ. ಮಂತ್ಲಿ ಮಂತ್ಲಿ ಫೋಟೋ ಶೂಟ್ ಮಾಡ್ತಾರಲ್ವ, ಹಾಗೆ ಆವಾಗ first month, second month, twelve ಮಂತ್ವರೆಗೂ ಕೂಡ ನಾನು ಫೋಟೋ ಶೂಟ್ ಮಾಡಿಸಿದ್ದೆ. ಆದರೆ ಕೃಷ್ಣನ ವೇಷ ಮಾತ್ರ ಹಾಕ್ಸಿರ್ಲಿಲ್ಲ. ಬಟ್ ಅದಕ್ಕೆ ಟೈಮು ಕೂಡ ಬಂದಿಲ್ಲ ಅಂತ ಏನಲ್ಲ, ಆದರೆ ಹಾಕ್ಸಕ್ಕೆ ನಂಗೆ ಆಗ ಆಗಿರಲಿಲ್ಲ. ಬಿಡು, ಇನ್ನು ಮುಂದೆ ಮುಂದೆ ಹಾಕ್ಸಿದ್ರಾಯ್ತು ಅಂತ ನಾನು ಸುಮ್ಮನೆ ಆಗ್ತಿದ್ದೆ. ಬಟ್ ಈ ನನಗಿನ್ನೂ ಬೇರೆ ಥರನೇ ರೆಡಿ ಮಾಡಬೇಕು ಅಂತ ಆಸೆ ಇದೆ. ಬಟ್ ಇವಾಗ ಇರಲಿ ಸದ್ಯಕ್ಕೆ ಇಷ್ಟು. ಅವಳು ಆ್ಯಕ್ಟಿವ್ ಆಗಿ ಖುಷಿಯಾಗಿ ಆಟ ಆಡ್ತಾ ಇದ್ದಾಳಲ್ವ, ಆ ಕೃಷ್ಣನ ವೇಷ ಹಾಕ್ಕೊಂಡು ಬಾಲಕೃಷ್ಣನ ಥರ ಮುದ್ದಾಗಿ ನಗ್ತಾ ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ದಾಳಲ್ಲ, ಅದೇ ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡ್ತು.
ಹಿಂಗೆ
ನೋಡಿ ಹೇಗೆ ಮಾಡ್ತಾ ಇದ್ದಾಳೆ, ಆಶೀರ್ವಾದ ಮಾಡ್ತಾ ಇದ್ದಾಳೆ. ಅವಳೇ ನನಗೆ ದೇವತೆ, ದೇವರು ಎಲ್ಲ ಅವಳೇ.
ಹಾಡು ಹೇಳಮ್ಮು, ಒಂದು ಹಾಡು ಹೇಳ್ತೀಯಲ್ಲ ಬಾನದಾರಿಯಲ್ಲಿ. ಹಾಂ ಹ್ಞೂ ಸಾಕು, ಊಬಿದ್ ಸಾಕು, ಹಾಡು ಹೇಳೀಗ.
ಅವಳ ಮುದ್ದಾದ ಮಾತು, ಅವಳ ಒಂದು
ಹಾಂ, ಬಾನದಾರಿಯಲ್ಲಿ ಹೇಳಮ್ಮ.
ನುಡಿ ಎಲ್ಲ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅವಳೇ ನನ್ನ ಪ್ರಪಂಚ. ಬಹುಶಃ ಎಲ್ಲ ತಾಯಂದಿರು ಕೂಡ ತನ್ನ ಮಕ್ಕಳಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾರಲ್ವ, ಆ ಒಂದು ಲಿಸ್ಟಲ್ಲಿ ನಾನು ಕೂಡ ಇದ್ದೀನಿ.
ಇದು ಓಪನ್ ಮಾಡಿ ಊದು, ಕೈ ತೆಗಿ,
ಅಂದರೆ ನನ್ನ ಜೀವ ಜೀವನವನ್ನೇ ಇವಳಿಗೋಸ್ಕರ ತ್ಯಾಗ ಮಾಡಿದ್ದೀನಿ ಅಂತ ಹೇಳ್ಬೋದು.
ಊದು.
ಇವಾಗ ನನ್ನ ಲೈಫಿಗಿಂತ ನನ್ನ ಮಗಳ ಲೈಫ್ ಚೆನ್ನಾಗಿರ್ಬೇಕು ಅನ್ನೋದೇ ನನಗೆ ನನ್ನ ಆಸೆ, ಎಲ್ಲ ತಾಯರ ಆಸೆ. ತನ್ನ ಮಕ್ಕಳು ನನಗಿಂತ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದೇ ಅಲ್ವಾ. ಅದೇ ಥರ ನಂದು ಕೂಡ ಅದೇ ಆಸೆ, ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋದು.
ಓಡೋಗು ಓಡೋಗು ಓಡೋಗು, ಓಡ್ಬಾ ಓಡ್ಬಾ ಅಮ್ಮು,
ಅವಳು ಈ ಒಂದು ಬಾಲಕೃಷ್ಣನ ಥರ ವೇಷ ಹಾಕ್ಕೊಂಡು ನಡೆದಾಡೋದು ನನಗಂತೂ ತುಂಬ ಖುಷಿ ಆಯಿತು.
ಡ್ಯಾನ್ಸ್ ಮಾಡು.
ಹಾಗೆ ಇದನ್ನೆಲ್ಲ ನಾನು ದೇವಸ್ಥಾನದ ಹತ್ರ ಅವಳಿಗೆ ವಿಡಿಯೋ ಮಾಡಿದ್ದು. ನಮ್ಮ ಮನೆ ಪಕ್ಕದಲ್ಲೇ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ವ, ಅಲ್ಲಿ. ಹಾಗೆ ಮನೆ ನಮ್ಮ ಮನೆಯ ಅಕ್ಕಪಕ್ಕದ ಮಕ್ಕಳು ಕೂಡ ಅವಳನ್ನ ನೋಡ್ಬಿಟ್ಟು ತುಂಬ ಅಂದರೆ ತುಂಬ ಖುಷಿಪಟ್ಟರು. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂತ ಎಲ್ಲ ಹೇಳಿದ್ರು. ಪಿಕ್ಸ್ನ ತೆಗಿಯೋಕ್ಕೆ ಸರಿಯಾಗಿ ಅವಳು ಇದನ್ನು ಮಾಡಲಿಲ್ಲ, ಬಟ್ ಆದಷ್ಟು ನಾನು ಇಷ್ಟು ಕವರ್ ಮಾಡಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ.